ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲಾಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡ್ತಾಯಿದ್ದೀವಿ. ಕಿತ್ತಾಡ ನೋಡಿ ನಮ್ಮ ಮಕ್ಕಳು ಯಾವಾಗಲೇ. ಇವನು ಅವನಲ್ಲ, ಇವನು
ದಿವ ನೋಡು ಎಷ್ಟು ಆ್ಯಕ್ಟಿಂಗ್ ಮಾಡ್ತಾನೆ, ಒಂದು ಚೂರು ಹೊಡ್ದಿದ್ದಕ್ಕೆ.
ಹಾಂ ಇವನು ಚಿಕ್ಕವನು, ಹೊಡೆಯೋದು ಚಿಕ್ಕವನೇ, ಹೊಡೆಸ್ಕೊಳ್ಳೋದು ದೊಡ್ಡವನೇ.
ಆ
ದೊಡ್ಡವನು ಹೆಂಗಿರ್ಬೇಕು? ಸ್ಟ್ರಾಂಗ್ ಆಗಿರ್ಬೇಕಲ್ವ ಗೈಸ್? ಆದರೆ ನಮ್ಮ ಮನೇಲಿ ನೋಡಿ ಜಗಳ, ಅಣ್ಣ ತಮ್ಮಂದಿರ ಜಗಳ ಟೈಟಲ್ಲು ಇದೇ ಕೊಡ್ತೀನಿ. ಹಿಂಗೆ ಕಿತ್ತಾಡ್ತಿದ್ರೆ ಬಾರ ನೋಡಿ ನಾಟಕ ಇದೆಲ್ಲ ಏನು ಬಾರನೇ ಇಲ್ಲ ಏನೋ ನಮ್ಗೆ. ಆಯ್ ಮಾಡೋರು, ಆಯ್ ಪಪ್ಪಿ ಕೊಡು, ಪಪ್ಪಿ ಪಪ್ಪಿ ಕೊಡು.
I two three E D E D
ಇವರು ವಿಡಿಯೋ ಮುಂದೆ ಮತ್ತೆ ಪರುಷ ನಿನ್ನ ಮಕ್ಕಳು ಯಾರು ಮಾತಾಡಿಸ್ಲಿ, ಅವ್ರು
ಹಾಂ,
A D
ಮಾತಾಡ್ಸೋದು ಇಲ್ಲ ಏನು.
ಯಾರು ಮಾತಾಡ್ತಾರೆ ಮಾತಾಡಲ್ಲ, ವಿಡಿಯೋ ಮುಂದೆ ಮಾತ್ರ ಪೌರುಷ ಅಂತೆ ಅಲ್ಲೇನ್ರ?
D D D B D O D O
ಹಾಂ, video ಮುಂದೆ ಮಾತಾಡ್ತೀರ, ಎಲ್ಲರ ಮುಂದೆ ಮಾತಾಡಬೇಕು. ನಾವು ಆಚೆನೇ ಬಿಡಲ್ವಲ್ಲ, ಅದರಿಂದ ಪೌರುಷ ಇಲ್ಲ ಅವ್ರಿಗೆ. ಸೊ ಇವತ್ತೊಂದು ನಾಮಕರಣ ಇತ್ತು, ಹೋಗ್ಬಿಟ್ಟು ಬಂದೆ ನಾನು. ಸಾಕು ಸಾಕು ಆಯ್ ಮಾಡಿದ್ದು. ನಮ್ಮ ನವಿ ಅವರು ಪೇಷಂಟ್ ಆಗಿದ್ರಲ್ಲ, ಇವಾಗ ಯಾವ ರೀತಿ ಇದ್ದಾರೆ ಬನ್ನಿ ಕೇಳೋಣ. ಹುಷಾರಾಗಿದ್ದಾರೋ ಇಲ್ಲ ಹಂಗೆ ಇದ್ದಾರೋ, ಚೆನ್ನಾಗಿದ್ದಾರೋ, ಜ್ವರ ಕಡಿಮೆ ಆಯಿತು, ತಲೆ ಸುತ್ತು ಕಡಿಮೆ ಆಯಿತು, ವಾಮಿಟ್ ಕಡಿಮೆ ಆಯಿತು, ಆಮೇಲೆ ಇನ್ನೇನು ಅಷ್ಟೇ. ನಮ್ಮ ನವಿ ಪೇಷಂಟ್ ಕೆಮ್ಮು ಜ್ವರ ಇಷ್ಟನ್ನು ಕೇಳೋಣ ಬನ್ನಿ.
ಕೆಮ್ಮು ಜ್ವರ ಕಡಿಮೆ ಆಯ್ತು.
ನೋಡಿ ಗೈಸ್, ವೀಡಿಯೋ ಮಾಡ್ತಿರೋ ಸಾಕು ಕೆಮ್ಮು ಬರುತ್ತೆ. ಕಮ್ಮಿ ಆಗಿಲ್ಲ ಇನ್ನ.
ಕೆಮ್ಮು ಮತ್ತೆ ಜ್ವರ, ಒಳಗಡೆ ಜ್ವರ ಕಡಿಮೆ ಆಗಿಲ್ಲ.
ಹ್ಞೂ
ಇನ್ನು ವಾಮಿಟ್ ಬರೋದು, ತಲೆ ಸುತ್ತೆಲ್ಲ ಕಡಿಮೆ ಆಗೈತೆ.
ಸುಮ್ಮನಿರ್ತೀವಿ, ಅಳ್ಳಾಡಿಸ್ಬಾರ್ದು.
ಕಣ್ಣೆ ಉರಿ ಬಂದ್ಬಿಡುತ್ತೆ, ಜ್ವರ ಬಂತೆ ಬಂದೈತೆ ಅನ್ನಂಗೆ ನನಗೆ.
ಇರು ನವಿ ಒಂದು ನಿಮಿಷ ಇರು. ನೋಡಿ ಫ್ರೆಂಡ್ಸ್, ನನ್ನ ಮಗ ಮಾತಾಡ್ತಾನಂತೆ, ಮಾತಾಡಲಿ ಇವಾಗ. ಮಾತಾಡಿಲ್ಲ ಅಂದರೆ ಒದೆ ಬೀಳುತ್ತೀವ.
ಮಾತಾಡಿಲ್ಲ ಅಂದ್ರೆ ಒದೆ ಬೀಳ್ತಾರೆ.
ಹ್ಞೂ, ಇವಾಗ ಹಿಂಸೆ ಕೊಡ್ತಿದ್ದಾನೆ, ಮಾತಾಡ್ತೀನಿ ಅಂತ ಮಾತಾಡು.
ಇಲ್ಲ
ಹಿಂಸೆ ಕೊಡ್ತಿದ್ದೆ ತಾನೆ ಇಷ್ಟೋ ತನಕ? ಈ ಇಷ್ಟೋ ತನಕ ಹಿಂಸೆ ಕೊಡ್ತಿದ್ದ ಕೊಡ್ತಿರ್ಲಿಲ್ವ?
ಕೊಟ್ಟೆ.
ಹಾಂ, ಅದೇನು ಮಾತಾಡ್ತೀವಿ ಮಾತಾಡು.
ಆ ಕ್ಲಿಪ್ ತೋರ್ಸೋಕ್ಕೆ ಬಟ್ಟೆಗೆ ಹಾಕೊಂಡಿದ್ದ.
ಈಗ ಹಾಂ, ಹಾಕು ಬಟ್ಟೆಗೆ ಹಾಕು, ಮೂಗಿಗೆ ಹಾಕೊಂಬಿಡತ್ತಿ. ಹಾಕು ಮೂಗಿಗೆ ಹಾಕೋ, ನೋಡ್ತೀನಿ ಹೆಂಗೆ ಕಾಣುತ್ತೆ.
ಆಯ್ತು ಆಯ್ತು ಆಗ ಹಾಕೊಂಡು ತೋರ್ಸೋದು.
ಗಂಟೆ ಗಟ್ಟಲೆ ಮಾಡ್ತಿಲ್ಲ, ಹಾಕೊಳ್ಳೋ ಬೇಗ. ವಾವ್ ಸೂಪರ್, ಓಕೆನಾ? ಹಾಂ ಹ್ಞೂ ಸೂಪರ್.
ಮ್ಯಾಚಿಂಗ್ ಅಂತ ಆರೆಂಜ್ ಕಲರ್ ಮನೆ ಅದು, ಅದು ಕ್ರೀಮ್ ಕಲರ್.
ಹ್ಞೂ ಸೊ ಆದರೂ ಇಷ್ಟು ಹುಷಾರಿಲ್ಲದೆ ಇದ್ರೂ ಚಿಕನ್ ಬೇಕಂತೆ.
ಇಲ್ಲ ಗೈಸ್,
ನಮ್ಮ ನವಿಗೆ ಚಿಕನ್ ತಿಂದ್ರೇ ಹುಷಾರಾಗೋದಂತೆ.
ಇಲ್ಲ
ಒಬ್ಬೊಬ್ರಿಗೆ ಇಂಜೆಕ್ಷನ್ ತಗೊಂಡು ಮಾತ್ರೆ ತಗೊಂಡ್ರೆ ಹುಷಾರಾಗುತ್ತೆ, ಆದರೆ ನಮ್ಮ ನವಿಗೆ ಚಿಕನ್ ತಿಂದರೆ ಹುಷಾರಾಗುತ್ತೆ ಅಂತ ಹೇಳ್ತಾರೆ. ಚಿಕನ್ನು ಮಟನ್ನು
ಮಟನ್ ಏನು ಬೇಡ, ಚಿಕನು ಬೇಡ, ಏನು ಬೇಡ. ನೆನ್ನೆ ಹೆಂಗಾಯ್ತು ಗೊತ್ತಾ, ಗಂಟ್ಲೆಲ್ಲ ಒಂಥರ ಇದಾಗಿ ಅನಿಸ್ತಿತ್ತು, ಶೀತ ಆ ರೀತಿ ಒಂಥರ ಗಂಟ್ಲೆಲ್ಲ ಕಟ್ತಾ ಆ ರೀತಿ ಎಲ್ಲ ಇತ್ತು.
ಹ್ಞೂ ಹಾಂ,
ಅದಕ್ಕೆ ಗೋಬಿ ತೊಗೊಂಬಂದು ಕೊಡಿ, ಖಾರವಾಗಿ ತಿಂದರೆ ಹೋಗೈತೆ ಅಂದರೆ ಗೋಬಿ ಒಳಗೆ ಹೋಯ್ತಾರೇನೋ ಓ ಹೊರ್ಗಡೆಗೆ ಬಂತು ಗೈಸ್ ಎಲ್ಲ.
ಅದು ಹಿಂಸೆ ಮಾಡಿಸ್ಕೊಂಡು ತರಿಸ್ಕೊಂಡ್ಲು, ಚೆನ್ನಾಗಿ ತಿನ್ಲು, ತಿನ್ನು ತಿನ್ನು ಅಂತ ತಿನ್ನಿಸ್ತೆ. ತಿನ್ನೋದು ಇವಳೆ, ಅನುಭವಿಸೋದು ಇಲ್ಲ ಗೈಸ್.
ಚೆನ್ನಾಗಿ ಏನು ತಿಂದಿಲ್ಲ, ಎಸ್ತೆ ಗೈಸ್, ತಂದಿದ್ದು ವೇಸ್ಟ್ ಮಾಡಿದೆ ಅಂತ ಬೈತಿದ್ರು ಇವರು.
ಹ್ಞೂ ಹ್ಞೂ
ನಿಜವಾಗ್ಲೂ ಫಸ್ಟ್ ಟೈಮ್ ಅನ್ಸುತ್ತೆ ನಾನು ಗೋಬಿ ಎಸ್ತಿರೋದು ಅಂದರೆ. ನಿಜವಾಗ್ಲೂ ಗೋಬಿ ಎಸಿತಿರಲಿಲ್ಲ ನಾನು, ನಂಗೆ ಇಷ್ಟ ಗೋಬಿ.
ಏನು ಮಾಡೋದು,
ಹ್ಞೂ ಹಾಯ್.
ನಾನು ಸರಿಯಾಗಿದ್ದೀನಿ ಅಂತ ಅಂದ್ಕೊಂಡೆ ನಿನ್ನೆ.
ಅದು ಒಳಗಡೆ ಇದ್ದೇ ಇರುತ್ತೆ ಜ್ವರ.
ಒಳಗಡೆ ತಿನ್ನಕ್ಕೆ ಬಿಡ್ತಾಯಿಲ್ಲ ಜ್ವರ.
ಹ್ಞೂ
ಒಂಥರ ಮಾತಾಡ್ಬೇಕಾದ್ರೆ ಎಲ್ಲ ಬಿಸಿ ಬಿಸಿ ಆದಂಗೆ ಅನ್ಸುತ್ತೆ ನನಗೆ.
ಹ್ಞೂ
ಆದರೂ ಒಂದು ಸ್ವಲ್ಪ ಆರಾಮಾಗಿದ್ದೀನಿ. ನಂಗೆ ಎಲ್ಲರ ಜೊತೆ ಇದ್ದರೆ ಒಂಚೂರು ಕಡಿಮೆ, ನಂಗೆ ಜ್ವರ ಇಲ್ಲ ಅನ್ನಂಗೆ ಅನಿಸುತ್ತೆ.
ಅದಕ್ಕೆ ಎಲ್ಲರೂ ಬನ್ನಿ ಸುತ್ತಾಡ್ಕೊಂಬರೋಣ ಅಂತ ಕರೆದೆ, ಬರಲ್ಲ ಅಂತ ಇದ್ದಾರೆ. ಯಾವ್ದಾರ ಮಾಲು, ದೇವಸ್ಥಾನ, ಸಿನಿಮಾ,
ಅಯ್ಯೋ, ಈ ಮಕ್ಕಳನ್ನ ಇಟ್ಕೊಂಡು
ಒಂದು ಪಾಪ್ಕಾರ್ನ್ ತಗೊಂಬಿಟ್ಟು ಕೊಟ್ಬಿಟ್ಟು ಕುಂಟ್ರೆ ಸುಮ್ಮ ಕೂತ್ಕೊಂಡು ತಿಂತಾ ಇರ್ತಾವೆ. ಓಕೆ. ಹ್ಞೂ ಹ್ಞೂ ಸರಿ, ಓಕೆ.
ಅವನು ಅಣ್ಣ ಅಲ್ಲಿ ಹಾಕೋನೆ ಅಂತ ಕ್ಲಿಪ್ಪ.
ನೋಡಿ ನಮ್ಮ ಹುಡುಗಿ ಅಳ್ತಾ ಇದ್ದಾರೆ. ಅಳ್ತಾ ಇಲ್ಲ,
ಶೀತ ಥರ ಆಗೈತೆ.
ಜ್ವರ ಬಂದೋಯ್ತಲ್ಲ ಮುಂದೆ. ಮಾತ್ರೆ ನುಂಗ್ದಾ?
ಇಲ್ಲ, ಇವತ್ತು ನುಂಗಿಲ್ಲ ನೋಡಿ.
ಇಂಜೆಕ್ಷನ್ ತಗೊಳ್ಳೋದೊಂದು ಗೊತ್ತು.
ನಾನು ಕೆಮ್ಮು ಥರ ಆ್ಯಕ್ಟ್ ಮಾಡ್ತೀನಿ ಅಂತ ನನ್ನ ಮಕ್ಕಳು ನಮ್ಮ ನೋವಿಗೆ ಹುಷಾರಿಲ್ಲ ಅಂತಂಗೆ ಅವರು ಕೆಮ್ಮು, ನಾನೇನೋ ಕೆಮ್ಮೆ
ಕೆಮ್ಮೇನವ? ನೈ ಮಾತ್ರೆ ನುಂಗಿಲ್ಲ ಗೈಸ್, ಮಾತ್ರೆ ಕೊಂಡ ಬನ್ನಿ. ಮಾತ್ರೆ ತಂದು ಬಿಡೋದು ದುಡ್ಡು ಕೊಟ್ಟು.
ನೋಡಿ ಖುಷಿ, ಇದೆಲ್ಲ ಡವ್ ಖುಷಿ ಇದು
ಮಾತ್ರೆಗೆ ಅಂತ ಒಂದು ಡಬ್ಬ ಮಾಡಾಕ್ಬಿಟ್ಟಿದ್ವಿ. ಇಷ್ಟು ತಲೆನೋವುದು, ಜ್ವರದ್ದು, ಶೀತದ್ದು ಎಲ್ಲದಕ್ಕೂ ಕೊಟ್ಟು.
ಆಯ್ತಲ್ಲ ಗೈಸ್. ಕಣ್ಣಲ್ಲೇ ಜ್ವರ ಜಾಸ್ತಿ ಆಗೈತೆ ನನಗೆ ಒಂಥರ.
ಹೌದಾ? ಹ್ಞೂ ಬನ್ನಿ ಕೊಡೋಣ. ನಮ್ಮ ನವಿ ನೋಡಿ ಗೈಸ್, ನನಗೆ ಯಾಕೆ ಬಂದೈತೆ ಇದು ಅಂತ ಕೇಳ್ತಾ ಇದ್ದಾರೆ. ಇನ್ಯಾರಿಗೆ ಬರ್ಬೇಕಾಯ್ತಾ? ನಮಗೆ ಬರ್ಬೇಕಾಯ್ತಾ?
ಆ ಥರ ನನಗೆ ಇಷ್ಟೊಂದು ಒಂದು ಸಾಕು ತಾನೆ.
ಹ್ಞೂ ಭಾಳ ಚೆನ್ನಾಗಿ ಇಟ್ಕೊಂಡವಳೆ ರಾಖಿ, ನನ್ನ ತಂಗಿ ಕಟ್ಟಿದ್ದು.
ಒಂದು ಒಂದು ದಿನ ಎರಡು ದಿನ ಸಾಕು ಜ್ವರ.
ಹ್ಞೂ
ಒಂದು ವಾರ ಆಯಿತು ಊರಿಗೆ ಹೋಗ್ಬಿಟ್ಟು ಬಂದು.
ತಲೆ ಸುತ್ತಿಗೆ ಅಂತ ಕೊಟ್ಟಿರೋದು ಇದು. ಇದು ಡಾಟು ತಲೆನೋವಿಗೆ.
ಆಯ್ತಾನೆ ಇಲ್ಲ ಬಾಬು.
ಇವೆಲ್ಲ ಜ್ವರ ಕೊಟ್ಟಿರೋದು, ಇವೆಲ್ಲ ವೇಸ್ಟ್.
ನಾನು ಹೋಗೋ ಟೈಮಲ್ಲಿ ಹತ್ರ ಬೇಡವಂತೆ ಈ ಇದ್ರಲ್ಲ ಹೋಗಿರಿ.
ಹಾಂ
ಈ ನೋಡಿ, ಇದು ಡಾಕ್ಟ್ರ್ ಕೊಟ್ಟಿರೋದೇ ಅಲ್ಲ ಗೈಸ್. ಇದು ನಾನು ನುಂಗ್ದಾಗ ಜ್ವರ ಕಡಿಮೆ ಆಗುತ್ತೆ. ಅವ್ರು ಜ್ವರಕ್ಕೆ ಕೊಟ್ಟಿಲ್ಲ, ಅವ್ರು ಟೆಸ್ಟ್ ಮಾಡಿದಾಗ ಜ್ವರ ಇರಲಿಲ್ವಂತೆ.
ಹ್ಞೂ
ಮಾತ್ರೆ ನುಂಗ್ಕೊಂಡು ಹೋಗಿದ್ದೆ ಡೋಲೋ ಮಾತ್ರೆನ ಆಸ್ಪತ್ರೆಗೆ ತೋರಿಸ್ಕೊಳಕ್ಕೆ.
ಇದು ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ, ಮಧ್ಯಾಹ್ನ ನುಂಗೋದೊಂದು ಕೊಟ್ಟಿದ್ದಾರೆ. ತಗೊಳ್ಳಿ, ಇದು ಇದನ್ನೊಂದು ಬಿಚ್ಕೊಳ್ಳಿ.
ಬೇಡ ಹೋಗ್ರಿ ಅತ್ತಿಗೆ, ಅಷ್ಟೆಲ್ಲ ಹೋಗ್ಬಿಟ್ಟೆ ಜ್ವರ ಬರ್ತೈತೆ.
ನುಂಗ್ರಿ, ಏನಾಗಲ್ಲ, ಬಿಚ್ಕೊಳ್ರಿ ಬೇಗ. ಈ ನನ್ನ ಮಕ್ಕಳು ಇಲ್ಲಿದ್ದರೆ ತರಲೆ ಮಾಡ್ತಾರೆ. ನಿನಗೆ ಯಾರು ತಂಗಿದಿರಿಲ್ಲ ಮಗನೇ, ತಂಗಿದಿರಿದ್ರೆ ನಿನಗೂ ಕೊಟ್ಟಿರೋರು ರಾಖಿನ, ಓಕೆನಾ?
ಇವಾಗೇನು ತೆಂಗಿ ಬೇಕು
ಹೆಂಗೆ ಕೊಡ್ತೀರಾ?
ಆ ಥರ ಅಲ್ಲ, ಬೇರೆ ನಮ್ಮ ಅಕ್ಕನ ಮಕ್ಕಳು ಅವರೆಲ್ಲ ತಂಗಿ ಆಗ್ತಾರಲ್ಲ, ಅವ್ರ ಅಕ್ಕ ಅಂದರೆ ಆದಾಗ ಕ್ವಾ ಹೇಳಬೇಕು ಅಂದರೆ ನಾನೇ ಚಿಕ್ಕಳಲ್ವ ಅವರು.
ಇನ್ನು ಅವ್ರಿಗಿನ್ನ ಮದುವೆನೇ ಆಗಿಲ್ಲ. ಹ್ಞೂ
ಬಿಡಿ, ಹೇಳಿಲ್ಲ, ಬಾಯ್ ಬಾಯ್.
ಸಂಡೇ ಆಗ್ಬಿಟ್ರೆ ಸಾಕು, ಹಿಂಗೆ ಮಲಗಿಸ್ಬಿಟ್ಟು ಪಾಪನ ಮಧ್ಯಕ್ಕೆ ಹಾಕ್ಬಿಟ್ಟು ಸಿನಿಮಾ ನೋಡೋಕ್ಕೆ. ಬೆಳಗ್ಗೆಯಿಂದ ಎರಡು ಸಿನಿಮಾ ನೋಡಿರ್ತಾಳೆ. ಕತ್ಲೆ ಅಲ್ವಾ, ಅಷ್ಟು ಕ್ಲಾರಿಟಿ ಬರ್ತಾಯಿಲ್ಲ ನಿಮಗೆ. ಇಲ್ಲಿ ಟಿ ವಿ ಬರ್ತೈತೆ, ಮುಗ್ದೋಯ್ತು ಇವಾಗ ಒಂದು ಸಿನಿಮಾ ವಿಷ್ಣುವರ್ಧನ್ದು. ಈಗ ನೆಕ್ಸ್ಟ್ ಬರುತ್ತೆ ಯಾವ್ದು ನೋಡೋದು.
ಆಪ್ತ ರಕ್ಷಕ
ನಮ್ಮ ನವಿಯವ್ರಿಗೆ ಹುಷಾರಿಲ್ವಲ್ಲ, ನಾವೇ ಕಾಫಿ ಮಾಡ್ಕೊಡ್ತಿದ್ವಿ. ಇದು ನಮ್ಮದು, ಇದು ನಮ್ಮ ನವಿಯವ್ರದ್ದು.
ಈ ಕಡೆ ಈ ಕಡೆ ಕೊಡಿ.
ನೋಡಿ ಪಾಪ ಮಲಗಿದ್ದಾನೆ, ಈ ಕಡೆ ಕೊಡಿ ಈ ಕಡೆ. ಸೊ ಅಲ್ಲಿ ರೋಲ್ ಮಾಡ್ಕೊಂಡು ತಿಂತಾಯಿದ್ದಾರೆ ಅಣ್ಣವರು. ಪನ್ನೀರ್ ಮತ್ತು ಚಪಾತಿ, ಒಳಗಡೆ ಪನ್ನೀರಿದೆ. ಇವರು ಒಂದು ತಿಂದರು ಆಲ್ರೆಡಿ. ಏನ್ರಿ ಅದು ಕೈಲಿ
ಹಾಂ, ಉಸಿರಾಡೋಕ್ಕಾಯ್ತಲ್ಲ ಗೈಸ್, ಅದಕ್ಕೇನೆ.
ಉಸಿರಾಡೋಕ್ಕಾಯ್ತಲ್ಲ ಅಂತ ಅಂತರ ಹೇಳ್ಬೇಡ, ಮೂಗಲ್ಲಿ ಉಸಿರಾಡೋಕ್ಕಾಯ್ತಲ್ಲ ಅಂತ ಹೇಳು.
ಅದು ಉಸಿರಾಡ ಪ್ರಾಬ್ಲಮ್ ಆಯ್ತೈತೆ,
ಹ್ಞೂ ಶೀತ ಆಗೈತಾ ಹೀಟ್ ಆಗೈತಾ?
ಗೊತ್ತಿಲ್ಲ.
ಮೂಗು ಕಟ್ಟಿದರೆ ಶೀತ ಆಗೈತೆ ಅನ್ಸುತ್ತೆ, ಸೋರ್ತಾ ಇದ್ದರೆ ಹೀಟು.
ಅಂದರೆ ಈ ಕಡೆ ಮನಿಕೊಂಡ್ರೆ ಈ ಕಡೆ ಈ ಕಡೆ ಸೈಡ್ ಉಸಿರಾಡಕ್ಕೆ ತೊಂದರೆ ಆಗ್ತೈತೆ, ಈ ಕಡೆ ಸೈಡ್ ಮಲ್ಕೊಂಡ್ರೆ ಈ ಕಡೆ ಸೈಡ್.
ಹ್ಞೂ ಕರೆಕ್ಟ್. ಅಲ್ಲಿ ಐಸ್ ಕ್ರೀಮ್ ತಿಂದಲ್ಲ, ಅದು ಪ್ರಾಬ್ಲಮ್.
ನೋಡಿ ಗೈಸ್, ನಮ್ಮನೆಯವರು ನಮ್ಮ ಮಕ್ಳಿಗೆ ದೃಷ್ಟಿ ಆಗ್ಬಿಟ್ಟೈತೆ ಅಂತ ಕಡ್ಡಿ ಹಾಕ್ತಾ ಇದ್ದಾರೆ.
ಯಾಕೋ ನಮ್ಮ ಪಾಪನು ಹುಷಾರಿಲ್ಲದೆ ಒದ್ದಾಡ್ತಾವನೆ, ಅದಕ್ಕೆ ಮೂರು ಜನಕ್ಕೂ ಸೇರಿಸಿ ಒಟ್ಟಿಗೆ ಹಾಕ್ಬಿಡ್ತೀನಿ.
ಖುಷಿಗೆ ಜ್ವರ ಬಂದಂಗೈತೆ.
ನಮ್ಮ ನವಿಂದ ಖುಷಿಗೆ ಟ್ರಾನ್ಸ್ಫರ್ ಆಗಿದೆ, ಅದು ಒಬ್ಬರಿಂದ ಒಬ್ರಿಗೆ ಬರೋ ಚಾನ್ಸಸ್ ಇದೆ.
ಹಾಂ, ಇವನಿಗೂ ಬೇಕಂತೆ.
ಹ್ಞೂ
ಇವನು ನೋಡಿ ಸಪ್ಪಗೋನೆ. ಜ್ವರ ಏನವ? ಹ್ಞೂ ಅಂತೆ ನೋಡಿ, ಅವನಿಗೆಲ್ಲ ಗೊತ್ತಾಗುತ್ತೆ. ಹೊಟ್ಟೆ ನೋವು ಅಂತ ಹೊಟ್ಟೆ ತೋರಿಸ್ತಿದ್ದೆ ಗೈಸ್. ಹೊಟ್ಟೆ ನೋವೇನವ? ಅವಾಗ ಉಡ್ವರ್ಡ್ಸ್ ಹಾಕ್ಲಿ ಅಂತ ತೋರಿಸ್ತಿದ್ದು. ಇವಾಗ ಕಡ್ಡಿ ಹಾಕ್ತಾಯಿದ್ದಾರೆ, ನಮಗೂ ಸೇರಿಸಿ ಹಾಕ್ತಾಯಿದ್ದಾರೆ.
ಆರು ಕಣ್ಣು ಚಟ್ಪಟ ಹಸಿರು ಊರವ್ರಿರ
ಇನ್ನೊಂದ್ಸಲ ಹೇಳ್ರಿ. ನಾಯಿ ಕಣ್ಣು ನರಿ
ತೂತು ಅಂತ
ತುತ್ತು ಎಲ್ಲರಿಗೂ ಒಂದೇ ಕಡ್ಡೀಲಿ ಹಾಕ್ಬಿಟ್ಟು ಇದು ಮಾಡಿಬಿಟ್ರು.
ಸಾಕು.
ಜಿಪ್ನತನ ಜಿಪ್ನತನ ಗಾಯ್ಸ್.
ಅಮ್ಮ ಮಕ್ಕಳೆಲ್ಲ ಒಂದೇ ಅಲ್ವಾ?
ಇವರು ದೃಷ್ಟಿ ತೆಗಿತಿದ್ರು ಕೈಯಲ್ಲಿ, ನೊಡ್ಕೆ ಮುರಿಯೋದು ಅಂತಾರಲ್ಲ ಆ ಥರ ಹಂಗೆ ತೆಗಿಯೋದು.
ಹಿಂಗೆ ಅಂದ್ಬಿಟ್ಟು ಹಿಂಗೆ ತೆಗ್ದೆ. ಇವು ಅಲ್ಲಿ ಬಾತ್ರೂಮಲ್ಲಿದ್ನಲ್ಲ, ಇವರಿಬ್ರು ಹಿಂಗೆ ಅಂದ್ಬಿಟ್ಟು ಇವ್ರು ಹಿಂಗೆ ಯಾವ ಇಲ್ಲಿ ಕೂತಿರ್ತಾನಲ್ಲ ಹಿಂಗೆ ಅಂದ್ಬಿಟ್ಟು ಹಿಂಗೆ ಅಂದೆ,
ಇವನು ಬಾತ್ರೂಮಲ್ಲಿದ್ದ ಚೇರ್ಗೆ ಹಿಂಗೆ ಅಂದ್ಬಿಟ್ಟು ಚೇ ಚೇರ್ಗೆ ತೆಗೆದ್ರು ಗೈಸ್ ನೊಡ್ಕೆನ. ಕರ್ಮಪ್ಪ.
ಅಯ್ಯೋ ಬಂದು ಗೊತ್ತಿಲ್ಲ.
ಆ ಇವಾಗ ತಾನೇ ತೆಗ್ದಿದ್ದೀರಲ್ಲ ಅದರಿಂದ. ನೋಡಿ ರೀಲ್ಸ್ ನೋಡ್ತಾ ಇದ್ದ ನನ್ನ ಮಗ. ಇಲ್ಲಿ ಮೂವಿ ನೋಡ್ತಾ ಇದ್ದೀವಿ. ಯಾವ ಮೂವಿ ರೀ?
ಭೈರವ
ಬೈರ ಭೈರವ ಅಲ್ಲ, ಬೈರ ತಾನೇ?
ಭೈರವ
ಭೈರವನಾ?
ಸಿಕ್ಕಾಯ್ತು ಗೈಸಿ.
ಹ್ಞೂ.
ಏನು ಅಮ್ಮ ಮಕ್ಕಳು ಇಷ್ಟೊತ್ತಕ ಆಡಿದ್ದೇ ಆಟ. ತಿರುಗ್ಸ್ರಿ ಇವಾಗ, ಬಿದ್ದರೆ ನೀವೇ ಜವಾಬ್ದಾರಿ. ತಲೆ ಸುತ್ತಿ ಪಕ್ಕ ಬೀಳ್ತಾಳೆ ಗೈಸ್ ಇವಳು, ತಲೆ ಸುತ್ತಿ. ಮೊದಲೇ ತಲೆ ಸುತ್ತಿ ಜಾಸ್ತಿ ಇವಳಿಗೆ.
ದಿನಕ್ಕೆ ಅದು
ಸುಸ್ತಾಗೋಯ್ತು ಗೈಸ್, ಎಲ್ಲ ಕೆಲಸ ಮಾಡಿಕೊಟ್ಟು ನಮ್ಮ ನವಿಗೆ. ಪಾಪ ಒಬ್ಬಳೇ ಮಾಡ್ತಾವಳಲ್ಲ ಅಂತ ಅಲ್ಪ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟಿದ್ದೀನಿ, ಅದೇ ಗ್ರೇಟ್ ಅಲ್ಲ.
ಅಲ್ಪ ಸ್ವಲ್ಪ ಅಲ್ಲ, ಜಾಸ್ತಿನೇ ಮಾಡ್ಕೊಟ್ಟಿದ್ಯಾ.
ಕಸ ಒಂದು ಗುಡಿಸ್ಕೊಟ್ಟೆ. ಹ್ಞೂ
ನಂಗೆ ಇಷ್ಟು ಮಾಡಿಕೊಟ್ರೆ ಒಂಚೂರು ಆರಾಮಾಗಾರ ಇರ್ಬೋದು.
ಹ್ಞೂ
ಡೈಲಿ ಎಲ್ಲ ಹುಷಾರಿಲ್ವಾಗ ನನಗೆ ಎಲ್ಲ ಯಾವಾಗಲೂ ಮಾಡಿಕೊಡ್ತಾರೆ, ಮಾಡ್ಕೊಡಲ್ಲ ಅಂತೇನಿಲ್ಲ.
ಹುಷಾರಿಲ್ದ. ಹ್ಞೂ ಈ ಟೀ ಶರ್ಟ್ ಬಂದು ನಮ್ಮೂರಿಂದು ಗಣೇಶನ ಉತ್ಸವ ಹೋದ ವರ್ಷದ್ದು, ಎಲ್ಲ ಗಲೀಜಾಗ್ಬಿಟ್ಟೈತೆ.
ಎಲ್ಲೋ ಒಂದೊಂದು ಟೈಮು ಎಲ್ಲಿ ಇವಾಗ ಹೇಳ್ಬಿಡ್ತೀನಿ ಅದೇ ಟೀ ಶರ್ಟ್ ಸಾಕು ಬೇರೆ ತಗೋಬೇಡಿ ಅಂತ ಅಂದ್ಬಿಡ್ತೀನಿ ಅಂತ ಹಾಕೊಡ್ತಿರೋದು.
ಇಲ್ಲ ಗಲೀಜಾಗೈತೆ ತುಂಬ.
ಇಷ್ಟು ದಿನ ಹಾಕೊಂಡಿರೋದು ನೋಡಿಲ್ಲ ಗೈಸ್ ನಾನು.
ಎತ್ತಿಕ್ಬಿಟ್ಟಿಲ್ಲ ಗೈಸ್ ಇದು ಸಿಗ್ದಂಗೆ, ಅಂದರೆ ಒಳಗಡೆಗೆ ಎತ್ತಿಗಿಲ್ಲ, ಸಿಕ್ಕೇ ಇರಲಿಲ್ಲ.
ತುಂಬ ಎತ್ತಿಕ್ಬಿಟ್ಟಿದ್ ನಾನು. ಹೋಳಿ ಎಲ್ಲ ಹಾಕೊಂಡವ್ರೆ
ಇವಾಗ ಮತ್ತೆ ಎತ್ತು ತೆಗ್ದಿಕ್ಕಿದ್ಲ ಆಚೆಗೆ, ಇಲ್ಲ ಐತೆ ನೋಡ್ರಿ ನಿಮ್ದು ಅಂತ, ಸೊ ಹಾಕೊಂಡೆ.
ಎಲ್ಲವ.
ನಮ್ಮ ಖುಷಿ ಹುಷಾರಿಲ್ಲ ಅಂತ ನಮ್ಮ ನವಿ ಬೇಜಾರು ಮಾಡ್ಕೋತಾ ಇದ್ದಾರೆ. ಇದು ಬಂದು ಕಿತಾಪತಿ ಮಾಡ್ತೈತೆ. ಇದೇನು ಗೊತ್ತಿಲ್ಲ ಗೈಸ್, ಈ ಚಾಕು ಇದು ಚಮಚ ಏನಾದರೂ ತಗೋತಾರೆ, ಸುಮ್ಮನೆ ಇರಲ್ಲ, ಏನಾದರೂ ಎಳಿತಾ ಇರುತ್ತೆ ನೋಡಲ್ಲ. ಕಾಫಿ ಪುಡಿ ತಗೋತಾ ಇರುತ್ತೆ. ಅಯ್ಯೋ ಅಯ್ಯೋ ಅಯ್ಯೋ. ಟಾನಿಕ್ ಹಾಕಿದ್ವಿ, ಡೋಲೋ ಸಿರಪ್ಪು, ನೋಡೋಣ ಕಡಿಮೆ ಆಗುತ್ತಾ ಅಂತ.